DCC bank ಎದುರು ಕುಳಿತು ಪ್ರತಿಭಟನೆ ಮಾಡುತ್ತಿರುವ ಮಹಿಳೆಯರು, ಡಿಸಿಸಿ ಬ್ಯಾಂಕ್ ಅಧಿಕಾರಿಗಳ ಕುತಂತ್ರವನ್ನ ಎಳೆ ಎಳೆಯಾಗಿ ಬಿಚ್ಚಿಡುತ್ತಿರುವ ಸ್ತ್ರೀ ಶಕ್ತಿ ಮಹಿಳಾ ಸ್ವಸಹಾಯ ಗುಂಪಿನ ಮಹಿಳೆಯರು. ಮತ್ತೊಂದೆಡೆ ಡಿಸಿಸಿ ಬ್ಯಾಂಕ್ಗೆ ಚುನಾವಣೆ ನಡೆಸಿ ಬ್ಯಾಂಕನ್ನು ಉಳಿಸುವಂತೆ ಪ್ರತಿಭಟನೆ ಮಾಡುತ್ತಿರುವ ರೈತರು. ಈ ಎಲ್ಲ ದೃಶ್ಯಗಳು ನಮಗೆ ಕಂಡುಬಂದಿದ್ದು ಕೋಲಾರದಲ್ಲಿ. ಹೌದು, ಕೋಲಾರ Chikkaballapur ಸಹಕಾರ ಕೇಂದ್ರ ಬ್ಯಾಂಕ್ ಅಂದರೆ ಡಿಸಿಸಿ ಬ್ಯಾಂಕ್ ನಿತ್ಯ ಒಂದಿಲ್ಲೊಂದು ವಿಷಯಗಳಿಗೆ ಸುದ್ದಿ ಆಗುತ್ತಿದೆ. ಇತ್ತೀಚೆಗಷ್ಟೇ ಅವ್ಯವಹಾರ ಹಾಗೂ ಹಣ ದುರುಪಯೋಗ ಹಿನ್ನೆಲೆಯಲ್ಲಿ ಸುಮಾರು 8 ಜನ ಬ್ಯಾಂಕ್ ವ್ಯವಸ್ಥಾಪಕರು ಹಾಗೂ ಸೂಪರ್ವೈಸರ್ಗಳು ಅಮಾನತಾಗಿದ್ದರು. ಈ ಬೆನ್ನಲ್ಲೇ ಕೋಲಾರ ತಾಲೂಕು ಉತ್ತೂರು ಹೋಬಳಿ ವ್ಯಾಪ್ತಿಯ ಮಹಿಳಾ ಸಂಘಗಳು ಬ್ಯಾಂಕ್ ಎದುರು ಪ್ರತಿಭಟನೆ ಮಾಡಿದರು. ಉತ್ತೂರು ಹೋಬಳಿ ವ್ಯಾಪ್ತಿಯ ಮಹಿಳಾ ಸಂಘಗಳಿಗೆ ಸಾಲ ನೀಡುವುದಾಗಿ ನಂಬಿಸಿ ಸುಮಾರು 70ರಿಂದ 80 ಸಾವಿರದವರೆಗೆ 300 ಸಂಘಗಳಿಂದ ಠೇವಣಿ ಹಣವನ್ನು ಸಂಗ್ರಹಿಸಿ ಸುಮಾರು 2 ವರ್ಷ ಕಳೆದರೂ ಇದುವರೆಗೂ ಯಾವುದೇ ಸಾಲವನ್ನು ನೀಡದೆ ಮಹಿಳೆಯರಿಗೆ ವಂಚನೆ ಮಾಡಿದ್ದಾರೆ. ನಮ್ಮ ಠೇವಣಿ ಹಣವನ್ನು ಇಷ್ಟು ದಿನಗಳವರೆಗೆ ಹಾಗೆಯೇ ಇಟ್ಟುಕೊಂಡಿದ್ದಾರೆ. ಕೂಡಲೇ ನಮ್ಮ ಠೇವಣಿ ಹಣವನ್ನು ವಾಪಸ್ಸು ನೀಡಬೇಕೆಂದು ಆಗ್ರಹಿಸಿದ್ದಾರೆ.
ಪ್ರತಿ ತಿಂಗಳ ಥರ ನಾವು ಸಾಲನೂ ಕಟ್ಕೊಂಡೋಗಿದ್ದೀವಿ. ಮತ್ತು ಅವರು ಬಾಂಡ್ ಕೊಟ್ಟಿರ್ತಾರೆ ನಮಗೆ, 25,000 ರೂಪಾಯಿ ಬಾಂಡು, 4,75,000 ರೂಪಾಯಿ ಒಂದು ಸಂಘಕ್ಕೆ ಕೊಟ್ಟಿರ್ತಾರೆ. 10 ಜನಕ್ಕೂ ಸೇರಿ 25,000 ರೂಪಾಯಿ ಬಾಂಡನ್ನ ನಮ್ಗೆ ಕೊಟ್ಟಿರ್ತಾರೆ. ಟೋಟಲಿ 5 ಲಕ್ಷ ರೂಪಾಯಿ ಸಾಲ. ನಾವು ಸಾಲನ ತೀರಿಸಿರ್ತೀವಿ. ಸಾಲ ತೀರಿಸಿದಾದ್ಮೇಲೆ ಮತ್ತೆ ನಮ್ಗೆ ಮತ್ತೆ ರಿಟರ್ನ್ ಕೇಳ್ತೀವಿ, ಸಾಲ ಬೇಕು ಅಂತ ಹೇಳ್ಬಿಟ್ಟು. ಸಾಲ ಅವ್ರು ಕೊಡೋದಿಲ್ಲ. ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ಹೇಳ್ಕೊತ ಬರ್ತಾರೆ. ಆಮೇಲೆ ಸರಿ, ಇವ್ರು ನಮ್ಗೆ ನಂಬಿಕೆ ಹೋಗುತ್ತೆ, ಇವರು ಸಾಲ ಕೊಡೋದಿಲ್ಲ ಅನ್ನೋ ನಮ್ಗೆ ನಂಬಿಕೆ ಹೋಯ್ತು. ನಾವು ಅದಕ್ಕೆ ನಾವೇನು ಮಾಡಿದ್ವಿ ಅಂತಂದರೆ, ಬಾಂಡು ಏನಿದೆ ನಿಮ್ಗೆ ಕೊಟ್ಟಿರ್ತಕ್ಕಂಥ ಬಾಂಡು ಜೊತೆಗೆ ನಮಗೆ ನಾವು ಠೇವಣಿ ಮಾಡಿದ್ದೀವಲ್ಲ ಒಂದು 50,000 ರೂಪಾಯಿ ಡೆಪಾಸಿಟ್ ಏನಿದೆ ಅದು ರಿಟರ್ನ್ ಮಾಡಿ ಅಂತಂದಾಗ, ನಿಮ್ಮ ಹಣ ಇಲ್ಲ, ನಿಮ್ಮ ಹಣ ಕಾರ್ಯದರ್ಶಿ ಆದಕ್ಕಂಥ ಒಂದು ವಿಜಯ್ ಕುಮಾರ್ ಅವರು ಗುಳು ಮಾಡ್ಕೊಂಡಿದ್ದಾರೆ, ನುಂಗಿ ನೀರು ಕುಡ್ದಿದ್ದಾರೆ, ನೀವು 2 ವರ್ಷ ಆದಮೇಲೆ ಬನ್ನಿ, 3 ವರ್ಷ ಆದಮೇಲೆ ಬನ್ನಿ ಅಂತಂದಾಗ ನಾವು ಏನಾದರೂ ಸಾಲ ತಗೊಂಡು.
ಇನ್ನು ಉತ್ತೂರು ಸೊಸೈಟಿಯ ವಡಗೂರು ಶಾಖೆಯಲ್ಲಿ ಹಿಂದಿನ ಸಿಇಒ ವಿಜಯಕುಮಾರ್ ಅವರು ಸುಮಾರು 116 ಮಹಿಳಾ ಸಂಘಗಳಿಂದ 1.35 ಕೋಟಿ ಹಣವನ್ನು ಸಂಗ್ರಹಿಸಿ ಬ್ಯಾಂಕ್ಗೆ ಕಟ್ಟದೆ ಸ್ವಂತಕ್ಕೆ ದುರುಪಯೋಗ ಮಾಡಿಕೊಂಡಿದ್ದಾರೆ. ಇನ್ನು ರಾಜಕೀಯ ಪ್ರತಿಷ್ಠೆಗಳಿಂದ ಬ್ಯಾಂಕ್ ಅಧೋಗತಿಗೆ ಹೋಗುತ್ತಿದ್ದು ಮಹಿಳೆಯರು ಮತ್ತು ರೈತರು ಬೀದಿಗೆ ಬೀಳುವಂತಹ ಪರಿಸ್ಥಿತಿಗೆ ಬಂದಿದೆ ಎಂದು ಆರೋಪಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕೋಳಿ ಮತ್ತು ಹೂವನ್ನ ತಂದು ರೈತರು ವಿನೂತನ ಪ್ರತಿಭಟನೆ ನಡೆಸಿದರು. ಹೈಕೋರ್ಟ್ ಡಿಸಿಸಿ ಬ್ಯಾಂಕ್ಗೆ ಚುನಾವಣೆ ನಡೆಯುವಂತೆ ಸೂಚನೆ ನೀಡಿದರು. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ. ಇದರಿಂದ ಬ್ಯಾಂಕ್ನ ಪರಿಸ್ಥಿತಿ ದಿನೇ ದಿನೇ ಹದಗೆಡುತ್ತಿದ್ದು ಕೂಡಲೇ ಬ್ಯಾಂಕ್ಗೆ ಚುನಾವಣೆ ನಡೆಸುವಂತೆ ಒತ್ತಾಯಿಸಿದರು.
ಬಡವರ ಮತ್ತು ರೈತರ ಮಹಿಳೆಯರ ಜೀವನಾಡಿಯಾಗಿದ್ದಂಥ, ಗ್ರಾಮೀಣ ಪ್ರದೇಶದ ಮಹಿಳೆಯರ ಜೀವನಾಡಿಯಾಗಿದ್ದಂಥ ಕೋಲಾರ Chikkaballapur DCC bank ಇವತ್ತು ನಶಿಸಿ ಹೋಗುವಂಥ ಎಲ್ಲ ಲಕ್ಷಣಗಳು ಇವತ್ತು ಕಾಣಿಸ್ತಾ ಇದ್ದಾವೆ. ಇದರಲ್ಲಿ ರಾಜಕೀಯ ಕುತಂತ್ರಗಳು ಎದ್ದು ಕಾಣಿಸ್ತಾ ಇದ್ದಾವೆ. ಇವತ್ತು ರಾಜಕಾರಣಿಗಳು ಇವತ್ತು ಕೋಲಾರ ಪ್ರತಿನಿಧಿಗಳೇನಿದ್ದಾರೆ, ಕೋಟ್ಯಾಂತರ ರೂಪಾಯಿಗಳನ್ನ ಸಾಲವನ್ನ ತೆಗೆದುಕೊಂಡಿದ್ದಾರೆ, ಅವರು ಮರುಪಾವತಿ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಇವತ್ತು ರಾಜಕೀಯ ಡಿಸಿಸಿ ಬ್ಯಾಂಕ್ನಲ್ಲಿ ಅವರ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ರಾಜಕೀಯನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದರಿಂದ ಇವತ್ತು ಮಹಿಳೆಯರು, ರೈತರು ಇವತ್ತು ಬೀದಿಗೆ ಬರ್ತಾ ಇದ್ದಾರೆ. ಇವತ್ತು ಏನು ಡಿಸಿಸಿ ಬ್ಯಾಂಕ್ಗೆ ಹೈಕೋರ್ಟ್ ಆದೇಶ ಆಗಿದೆ, ಡಿಸಿಸಿ ಬ್ಯಾಂಕ್ಗೆ ಕೂಡಲೇ ಚುನಾವಣೆ ನಡೆಸಿ ಡಿಸಿಸಿ ಬ್ಯಾಂಕನ್ನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಆದೇಶ ಆಗಿದ್ರು ಕೂಡ ಜಿಲ್ಲಾಡಳಿತ ಇದುವರೆಗೂ ಕೂಡ ಚುನಾವಣೆ ದಿನಾಂಕ ನಿಗದಿ ಮಾಡಿಲ್ಲ, ಚುನಾವಣೆ ಮಾಡೋದಕ್ಕೆ ಮುಂದೋಗ್ತಾ ಇಲ್ಲ. ಇದರಲ್ಲಿ ರಾಜಕೀಯ ಕುತಂತ್ರಗಳು ಅಡಗಿದೆ. ಅದ್ರ ಜೊತೆಗೆ ಇವತ್ತು ರೈತರಾಗ್ಬೋದು, ಮಹಿಳೆಯರಾಗ್ಬೋದು, ಶ್ರೀಶಕ್ತಿ ಸಂಘಗಳಿಗೆ ಮತ್ತೆ ರೈತರಿಗೆ ಇವತ್ತು ಸಾಲವನ್ನ ಸಂಪೂರ್ಣವಾಗಿ ಸ್ಥಗಿತ ಮಾಡಿದ್ದಾರೆ, ಸಾಲವನ್ನ ಕೊಡ್ತಾ ಇಲ್ಲ. ಶ್ರೀಶಕ್ತಿ ಸಂಘಗಳು ವರ್ಷ 6 ತಿಂಗಳಾಗಿದೆ ಸಾಲವನ್ನು ಕಟ್ಟಿ, ಇದುವರೆಗೂ ಶ್ರೀಶಕ್ತಿ ಸಂಘಗಳಿಗೆ ಸಾಲವನ್ನು ಕೊಡ್ತಾ ಇಲ್ಲ.
ಒಟ್ಟಾರೆ ಒಂದು ಕಾಲದಲ್ಲಿ ಮಹಿಳೆಯರ ಮತ್ತು ರೈತರ ಹೆಗಲಿಗೆ ಹೆಗಲು ಕೊಟ್ಟು ಅವರ ಅಭಿವೃದ್ಧಿಗಾಗಿ ಸಾಲ ನೀಡಿದ್ದ ಬ್ಯಾಂಕ್ ಇಂದು ರಾಜಕೀಯ ಮೇಲಾಟದಿಂದ ನಷ್ಟದ ಸುಳಿಗೆ ಸಿಲುಕಿ ಬ್ಯಾಂಕನ್ನು ಹೊಗಳುತ್ತಿದ್ದ ಮಹಿಳೆಯರು ಮತ್ತು ರೈತರಿಂದಲೇ ಇಡೀ ಶಾಪ ಹಾಕಿಸಿಕೊಳ್ಳುವ ಸ್ಥಿತಿಗೆ ತಲುಪಿದ್ದು ಮಾತ್ರ ದುರಂತವೇ ಸರಿ. ಈಗಲಾದರೂ ಬ್ಯಾಂಕನ್ನು ಸರಿದಾರಿಗೆ ತರಲು ಸಂಬಂಧಿಸಿದವರು ಯತ್ನಿಸಬೇಕಿದೆ. Satish, news TV, Kolar.
ಶ್ರೀಶಕ್ತಿ ಠೇವಣಿಯನ್ನು ಸಾಲಕ್ಕೆ ಜಮಾ ಮಾಡುತ್ತಿರುವ ಡಿಸಿಸಿ ಬ್ಯಾಂಕ್ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.